ದಾವಣಗೆರೆ ವಿಶ್ವವಿದ್ಯಾಲಯದ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯ ವಿಜಯನಗರ ಸಾಮ್ರಾಜ್ಯ ಮೊದಲನೇ ಘಟಕ. ಇದರಲ್ಲಿ ಇವತ್ತು ನಾವು ಶ್ರೀಕೃಷ್ಣದೇವರಾಯನ ಸಾಂಸ್ಕೃತಿಕ ಸಾಧನೆಗಳ ಬಗ್ಗೆ ನೋಡೋಣಂತೆ. ನಾನು SP Shivaprasad, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈ ಒಂದು ಅವಧಿಯಲ್ಲಿ ನಾವು ಶ್ರೀಕೃಷ್ಣದೇವರಾಯನ ಅವಧಿಯಲ್ಲಿ ಅವನ ಆಡಳಿತದ ಕಾಲದಲ್ಲಿ ರಚನೆಯಾದಂತಹ ಸಾಹಿತ್ಯ, ನಿರ್ಮಾಣವಾದಂತಹ ವಾಸ್ತುಶಿಲ್ಪಗಳ ಕೃತಿಗಳು, ಸಂಗೀತ, ನೃತ್ಯ ಮತ್ತು ವರ್ಣಕಲೆಗಳ ಬಗ್ಗೆ ನೋಡ್ತೇವೆ. ಈ ಒಂದು ಕಾಲದಲ್ಲಿ ಶ್ರೀಕೃಷ್ಣದೇವರಾಯನ ಆಡಳಿತದ ಸುಮಾರು 20 ವರ್ಷದ ಅವಧಿಯಲ್ಲಿ ಸಂಸ್ಕೃತ, ಕನ್ನಡ, ತೆಲುಗು ಮತ್ತು ತಮಿಳು ಕೃತಿಗಳು ರಚನೆ ಆಗಿರೋದನ್ನ ನಾವು ಕಾಣ್ತೇವೆ. ಇನ್ನು ಸಾಹಿತ್ಯದ ಪ್ರಕಾರಗಳ ವಿಚಾರದಲ್ಲಿ ಕಾವ್ಯ, ನಾಟಕ, ಗದ್ಯ, ರಾಜನೀತಿ, ವ್ಯಾಕರಣ, ಅಲಂಕಾರ ಮುಂತಾದ ಕೃತಿಗಳ ರಚನೆಯನ್ನು ಸಹ ನಾವಿಲ್ಲಿ ಕಾಣ್ತೇವೆ. ಶ್ರೀಕೃಷ್ಣದೇವರಾಯ ಸ್ವತಃ ವಿದ್ವಾಂಸನಾಗಿದ್ದ. ಇವನು ತೆಲುಗುನಲ್ಲಿ ಅಮುಕ್ತ ಮಾಲ್ಯದ ಅನ್ನೋ ಕೃತಿಯನ್ನು ರಚನೆ ಮಾಡಿದ್ದಾನೆ. ಇದು ರಾಜನೀತಿಗೆ ಸಂಬಂಧಪಟ್ಟಂಥ ಕೃತಿಯಾಗಿದ್ದು, ಇದರಲ್ಲಿ ರಾಜ, ರಾಜ್ಯಾಡಳಿತ, ರಾಜನೀತಿಯ ತತ್ವಗಳ ಬಗ್ಗೆ ಇವನು ಚರ್ಚೆ ಮಾಡಿದ್ದಾನೆ. ಇದು ತೆಲುಗು ಭಾಷೆಯ ಕೃತಿಯಾಗಿದೆ. ಇದರ ಜೊತೆಗೆ ಸಂಸ್ಕೃತ ಭಾಷೆಯಲ್ಲಿ ಜಾಂಬವತಿ ಕಲ್ಯಾಣ, ಮದಾಲಸ ಚರಿತಂ, ಉಷಾ ಪರಿಣಯ, ರಸಮಂಜರಿ, ಜ್ಞಾನ ಚಿಂತಾಮಣಿ ಮೊದಲಾದಂತಹ ಕೃತಿಗಳನ್ನು ಸಹ ಇವನು ರಚನೆ ಮಾಡಿದ್ದಾನೆ. ಇದರಲ್ಲಿ ನಾಟಕಗಳು ಮತ್ತು ಕಾವ್ಯಗಳು ಒಳಗೊಂಡಿದ್ದಾವೆ. ಒಟ್ಟಿನಲ್ಲಿ ಶ್ರೀಕೃಷ್ಣದೇವರಾಯ ಸ್ವತಃ ವಿದ್ವಾಂಸನಾಗಿದ್ದ. ಹೀಗಾಗಿ ಅವನಿಗೆ ಆಂಧ್ರ ಭೋಜ ಅನ್ನೋ ಬಿರುದು ಸಹ ಇದ್ದಿದ್ದನ್ನು ನಾವು ಕಾಣ್ತೇವೆ. ನಂತರದಲ್ಲಿ ಶ್ರೀಕೃಷ್ಣದೇವರಾಯನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರು ಅನ್ನೋ ಮಹಾ ಪಂಡಿತರು ಇದ್ದಿದ್ದನ್ನು ನಾವು ಗಮನಿಸ್ಬೋದು. ಯಾವ ರೀತಿ ಗುಪ್ತರ ಆಡಳಿತದಲ್ಲಿ ನವರತ್ನಗಳು, ಚಂದ್ರಗುಪ್ತ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ನವರತ್ನಗಳು ಅನ್ನೋ ವಿದ್ವಾಂಸರಿದ್ರು, ಆ ರೀತಿ ಶ್ರೀಕೃಷ್ಣದೇವರಾಯನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರು ಅನ್ನೋ ಒಂದು ಗುಂಪು ಇತ್ತು. ಅವರಲ್ಲಿ ಅತ್ಯಂತ ಪ್ರಮುಖ ಅಂದರೆ ಅಲ್ಲಸಾನಿ ಪೆದ್ದನ. ಇವನನ್ನು ನಾವು ಆಂಧ್ರ ಕವಿ ಪಿತಾಮಹ ಅಂತಂದೇ ಕರಿತೀವಿ. ಅವನ ಅತ್ಯಂತ ಶ್ರೇಷ್ಠ ಕೃತಿ ಮನುಚರಿತಮು, ಇದು ತೆಲುಗಿನಲ್ಲಿದೆ. ಮತ್ತೊಬ್ಬ ಪ್ರಮುಖ ಕೃತಿಕಾರ ನಂದಿ ತಿಮ್ಮನ, ಅವನ ಕೃತಿ ಪಾರಿಜಾತ ಅಪಹರಣಮು, ಇದು ತೆಲುಗು ಭಾಷೆಯ ಕೃತಿನೇ ಆಗಿದೆ. ರಾಮರಾಜ ಭೂಷಣನ ಕೃತಿ ವಸುಚರಿತಮು, ಇದು ತೆಲುಗು ಭಾಷೆಯಲ್ಲಿದೆ. ಅಯ್ಯಲರಾಜು ರಾಮಭದ್ರನ ಕಾಳಹಸ್ತಿ ಮಹಾತ್ಮ್ಯಂ ತೆಲುಗು ಭಾಷೆಯಲ್ಲಿದ್ದರೆ ರಾಧಾಮಾಧವ ಸಂಸ್ಕೃತದಲ್ಲಿದೆ. ತೆನಾಲಿ ರಾಮಕೃಷ್ಣನ ಉಭಟಾರಾಧ್ಯ ಚರಿತಮು, ಇದು ತೆಲುಗು ಭಾಷೆಯ ಕೃತಿಯಾಗಿದೆ. ಇವನಿಗಿದ್ದಂಥ ಬಿರುದು ಹಾಸ್ಯ ಕವಿ ಚಕ್ರವರ್ತಿ. ತೆನಾಲಿ ರಾಮಕೃಷ್ಣನ ಬಿರುದು ಹಾಸ್ಯ ಕವಿ ಚಕ್ರವರ್ತಿ. ಮತ್ತೊಬ್ಬ ಪ್ರಮುಖ ಕೃತಿಕಾರ ಮಾದಯಗಾರಿ ಮಲ್ಲನ, ಇವನು ರಾಜಶೇಖರ ಚರಿತಮು ಕೃತಿಯನ್ನು ತೆಲುಗು ಭಾಷೆಯಲ್ಲಿ ರಚಿಸಿದ್ದಾನೆ. ಪಿಂಗಳಿ ಸೂರನ ಕಲಾಪೂರ್ಣೋದಯಂ ಅಥವಾ ಕಲಾಪೂರ್ಣ ಶತಕಂ, ಇದನ್ನು ತೆಲುಗು ಭಾಷೆಯಲ್ಲಿ ರಚಿಸಿದ್ದಾನೆ. ದೂರ್ಜಟಿಯ ಕೃಷ್ಣರಾಜ ವಿಜಯಂ ಸಂಸ್ಕೃತ ಭಾಷೆಯಲ್ಲಿದೆ ಮತ್ತು ಕಾಳಹಸ್ತಿ ಶತಕ ತೆಲುಗು ಭಾಷೆಯಲ್ಲಿದೆ. ಒಟ್ಟಾರೆ ಹೇಳೋದಾದರೆ ಅಷ್ಟದಿಗ್ಗಜರಲ್ಲಿ ನಾವು ನೋಡ್ತಕ್ಕಂಥ ಬಹುತೇಕ ಕೃತಿಕಾರರು ತೆಲುಗು ಭಾಷೆಯ ಕವಿಗಳಾಗಿದ್ದರು.
ಇತರ ಕವಿಗಳು ಇದೇ ಅವಧಿಯಲ್ಲಿದ್ದಂತಹ ಮತ್ತಷ್ಟು ಕವಿಗಳನ್ನು ನಾವು ಪಟ್ಟಿ ಮಾಡೋದಾದರೆ ಗುಬ್ಬಿ ಮಲ್ಲನಾರ್ಯ, ವೀರಭರಾಜ, ಲಕ್ಷ್ಮೀನಾರಾಯಣ, ವಿದ್ಯಾನಂದ, ನಂಜುಂಡ ಕವಿ, ಲಿಂಗಮಂತ್ರಿ ಮತ್ತು ಚಾಟು ವಿಠಲನಾಥ. ಇವರಲ್ಲಿ ಅತ್ಯಂತ ಪ್ರಮುಖ ಮತ್ತು ಗಮನಾರ್ಹ ಕೃತಿಗಳು ಅಂದರೆ ನಂಜುಂಡ ಕವಿಯ ಕುಮಾರರಾಮನ ಕಥೆ. ಇದು ಕಂಪಿಲಿಯ ರಾಜ್ಕುಮಾರ ಆಗಿದ್ದಂತಹ ಕುಮಾರರಾಮನ ಶೌರ್ಯ, ಜೀವನ ಮತ್ತು ಶೌರ್ಯಗಳ ಬಗ್ಗೆ ಹೇಳುತ್ತೆ. ಲಿಂಗಣ ಮಂತ್ರಿಯ ಕಬ್ಬಿಗರ ಕನ್ನಡಿ ಮಧ್ಯಕಾಲೀನ ಕನ್ನಡ ಕೃತಿಗಳಲ್ಲೇ ಅತ್ಯಂತ ಶ್ರೇಷ್ಠ ಕೃತಿ ಅಂತ ನಾವು ಪರಿಗಣಿಸ್ತೇವೆ. ಗುಬ್ಬಿ ಮಲ್ಲನಾರ್ಯನ ವೀರಶೈವಾಮೃತ ಪುರಾಣ ಇದು ಬಸವೇಶ್ವರರ ಮತ್ತು ವೀರಶೈವ ಇತಿಹಾಸವನ್ನು ತಿಳಿಸುತ್ತೆ. ಈ ರೀತಿ ಇತರೆ ಕವಿಗಳ ಕೊಡುಗೆಗಳನ್ನು ಸಹ ನಾವಿಲ್ಲಿ ಗಮನಿಸಬಹುದಾಗಿದೆ. ನಂತರದಲ್ಲಿ ಶ್ರೀಕೃಷ್ಣದೇವರಾಯ ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆಗಳನ್ನು ಗಮನಿಸೋಣ. ಇವನು ಒಟ್ಟು 3 ನಗರಗಳನ್ನು ನಿರ್ಮಾಣ ಮಾಡಿದ. ಕಮಲಾಪುರ ಇಂದಿನ ಹಂಪಿಯ ನೆರೆಯಲ್ಲಿರ್ತಕ್ಕಂಥ ಒಂದು ಗ್ರಾಮ, ನಾಗಲಾಪುರ ಇಂದಿನ ಹೊಸಪೇಟೆ ಅಂದಿನ ನಾಗಲಾಪುರ ಆಗಿತ್ತು, ಅವನ ತಾಯಿಯ ಹೆಸರಲ್ಲಿ ನಿರ್ಮಾಣ ಮಾಡಿದ್ದು. ಮತ್ತೊಂದು ಅವನ ಪತ್ನಿ ಹೆಸರಲ್ಲಿ ನಿರ್ಮಾಣ ಮಾಡಿದಂಥ ತಿರುಮಲಾಪುರ ಅಥವಾ ತಿಮ್ಮಲಾಪುರ. ಇದು ಹಂಪಿಯಿಂದ ಸುಮಾರು 30 ಕಿಲೋಮೀಟರ್ಗಳ ದೂರದಲ್ಲಿರ್ತಕ್ಕಂಥ ಒಂದು ಗ್ರಾಮ ಆಗಿದೆ. ಇನ್ನು ವಿರೂಪಾಕ್ಷ ದೇವಾಲಯಕ್ಕೆ ಕಲ್ಯಾಣ ಮಂಟಪ, ನವರಂಗ ಮತ್ತು ಗೋಪುರಗಳನ್ನು ನಿರ್ಮಿಸಲಾಯಿತು. ವಿಜಯನಗರದಲ್ಲಿ ನಿರ್ಮಿಸಿದಂಥ ಪ್ರಮುಖ ದೇವಾಲಯಗಳಂದರೆ ಹಜಾರರಾಮ ದೇವಾಲಯ ಅರಮನೆ ಆವರಣದಲ್ಲಿ ಮತ್ತು ಅದೇ ಅರಮನೆ ಆವರಣದಲ್ಲಿ ವಿಠಲನಾಥ ದೇವಾಲಯ ಮತ್ತು ಕೃಷ್ಣಸ್ವಾಮಿ ದೇವಾಲಯಗಳನ್ನು ನಿರ್ಮಾಣ ಮಾಡಿದ ಮತ್ತು ಅರಮನೆ ಪಕ್ಕದಲ್ಲಿನೇ ಮಹಾನವಮಿ ದಿಬ್ಬವನ್ನು ಸಹ ನಿರ್ಮಿಸಿದ. ಇನ್ನು ನಾವು ವಿಜಯನಗರದಲ್ಲಿ ಕಾಣ್ತಕ್ಕಂತಹ, ಹಂಪಿಯಲ್ಲಿ ಕಾಣ್ತಕ್ಕಂಥ ಏಕಶಿಲಾ ವಿಗ್ರಹಗಳಾಗಿರೋ ಲಕ್ಷ್ಮೀ ನರಸಿಂಹ ಅಥವಾ ಉಗ್ರ ನರಸಿಂಹ, ಸಾಸಿವೆಕಾಳು ಗಣಪ ಮತ್ತು ಕಡಲೆಕಾಳು ಗಣಪ ವಿಗ್ರಹಗಳು ಸಹ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿನೇ ನಿರ್ಮಾಣ ಆಗಿತ್ತು. ವಿಜಯನಗರದಲ್ಲಿ ಹೊರತುಪಡಿಸಿ ಇನ್ನು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಇಂದಿನ ತಮಿಳುನಾಡಿನ ಕಂಚಿಯ ಏಕಾಂಬರ ದೇವಾಲಯದಲ್ಲಿ ಕಲ್ಯಾಣ ಮಂಟಪವನ್ನು ಮತ್ತು ರಾಯಗೋಪುರವನ್ನು ನಿರ್ಮಾಣ ಮಾಡಲಾಯಿತು. ಮಧುರೈನಲ್ಲಿ ಪುದು ಮಂಟಪ ಅಥವಾ ವಸಂತ ಮಂಟಪವನ್ನು ಅಥವಾ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಲಾಯಿತು ಮಧುರೈ ಮೀನಾಕ್ಷಿ ದೇವಾಲಯದಲ್ಲಿ. ತಂಜಾವೂರು ದೇವಾಲಯದಲ್ಲಿ ರಾಯಗೋಪುರವನ್ನು ನಿರ್ಮಿಸಲಾಯಿತು. ರಾಜರಾಜ ಚೋಳ ನಿರ್ಮಿಸಿದಂತಹ ಬೃಹದೇಶ್ವರ ದೇವಾಲಯದ ರಾಯಗೋಪುರವನ್ನು ವಿಜಯನಗರದ ಶ್ರೀಕೃಷ್ಣದೇವರಾಯನ ಕಾಲದಲ್ಲಿ ನಿರ್ಮಾಣ ಮಾಡಲಾಯಿತು. ಒಟ್ಟಾರೆ ವಾಸ್ತುಶಿಲ್ಪದಲ್ಲಿ ನಾವು ಕಾಣೋದು ವಿಜಯನಗರದಲ್ಲಿ ಕೆಲವು ದೇವಾಲಯಗಳನ್ನು ನಿರ್ಮಿಸಿದ, ಏಕಶಿಲಾ ವಿಗ್ರಹಗಳನ್ನು ನಿರ್ಮಿಸಿದ ಮತ್ತು ಈಗಾಗಲೇ ಇರ್ತಕ್ಕಂಥ ದೇವಾಲಯಗಳಿಗೆ ಗೋಪುರಗಳನ್ನು ಮತ್ತು ಕಲ್ಯಾಣ ಮಂಟಪಗಳನ್ನು ನಿರ್ಮಾಣ ಮಾಡಲಾಯಿತು. ಪ್ರಮುಖವಾಗಿ 3 ನಗರಗಳನ್ನು ಹೊಸದಾಗಿ ನಿರ್ಮಿಸಲಾಯಿತು. ಇನ್ನು ಚಿತ್ರಕಲೆ ವಿಚಾರದಲ್ಲಿ ನಾವು ಕಾಣೋದು ದೇವಾಲಯಗಳ ಗೋಡೆಗಳ ಮೇಲೆ ಚಿತ್ರಗಳನ್ನು, ವರ್ಣಚಿತ್ರಗಳನ್ನು ಬಿಡಿಸಲಾಗಿದೆ. ಹಂಪಿಯ ವಿರೂಪಾಕ್ಷ ದೇವಾಲಯದ ಗೋಡೆಗಳ ಮೇಲೆ ಕೃಷ್ಣದೇವರಾಯನ ಅವಧಿಯ ವರ್ಣಚಿತ್ರಗಳನ್ನು ಕಾಣ್ಬೋದು ಮತ್ತು ಕಂಚಿಯ ವರದರಾಜ ದೇವಾಲಯದಲ್ಲೂ ಸಹ ನಾವು ವರ್ಣಚಿತ್ರಗಳನ್ನು ಕಾಣ್ಬೋದು. ಆದರೆ ನಂತರದಲ್ಲಿ ಈ ಬಣ್ಣಗಳು, ಈ ಒಂದು ವರ್ಣಚಿತ್ರಗಳ ಮೇಲೆ ಮತ್ತೊಂದು ಸಾರಿ ಬಣ್ಣಗಳನ್ನು ಬಳಿದಿರೋದ್ರಿಂದಾಗಿ ಅದರ ಮೂಲ ಸ್ವರೂಪ ನಮಗೆ ಸ್ಪಷ್ಟವಾಗಿ ಕಂಡುಬರಲ್ಲ. ಹಾಗೂ ಚಂದ್ರಗಿರಿಯಲ್ಲಿರ್ತಕ್ಕಂಥ ಅರಮನೆಯಲ್ಲಿರ್ತಕ್ಕಂಥ ವರ್ಣಚಿತ್ರಗಳು ಸಾಕಷ್ಟು ಹಾಳಾಗಿದ್ದಾವೆ. ಸೊ ಹೀಗಾಗಿ ವರ್ಣಚಿತ್ರದ ಸ್ವರೂಪ ನಮಗೆ ಸ್ಪಷ್ಟವಾಗಿ ಕಂಡುಬರಲ್ಲ. ಆದರೆ ಕೃಷ್ಣದೇವರಾಯನ ಕಾಲದಲ್ಲಿ ವಿಜಯನಗರಕ್ಕೆ ಭೇಟಿ ನೀಡಿದಂತಹ ಡ್ಯೂಯೆಟ್ ಬಾರ್ಬೋಸಾ ಅವನ ಹೇಳಿಕೆಗಳನ್ನು ಗಮನಿಸೋದಾದರೆ, ವಿಜಯನಗರದ ಅರಮನೆಯ ಪ್ರವೇಶ ದ್ವಾರದ ಎರಡೂ ಕಡೆಗಳಲ್ಲಿ ಶ್ರೀಕೃಷ್ಣದೇವರಾಯ ಮತ್ತು ಅವನ ತಂದೆಯ ಬೃಹತ್ತಾದ ವರ್ಣಚಿತ್ರಗಳನ್ನು ಬಿಡಿಸಲಾಗಿತ್ತು ಅಂತ ಅವನು ಹೇಳ್ತಾನೆ. ಆದರೆ ದುರದೃಷ್ಟವಶಾತ್ ಇವತ್ತು ಹಂಪಿಯಲ್ಲಿ ಅರಮನೆಯೂ ಉಳಿದಿಲ್ಲ ಮತ್ತು ಆ ವರ್ಣಚಿತ್ರಗಳು ಸಹ ನಮಗೆ ಇವತ್ತು ದೊರೆತಿಲ್ಲ. ಇವನ್ನ ಹೊರತುಪಡಿಸಿದ್ರೆ ಸಂಗೀತ ಮತ್ತು ನೃತ್ಯದ ಒಂದು ಕೊಡುಗೆಗಳನ್ನು ನೋಡೋಣಂತೆ. ಬಾರ್ಬೋಸನ ಹೇಳಿಕೆಯ ಪ್ರಕಾರನೇ ನಾವು ಗಮನಿಸೋದಾದರೆ, ಆಸ್ಥಾನದಲ್ಲಿ ರಾಜನರ್ತಕಿಯರು ಅತ್ಯುತ್ತಮವಾದಂತಹ ನರ್ತಕಿಯರಾಗಿದ್ದರು ಮತ್ತು ಸಂಗೀತದಲ್ಲಿ ಸಾಕಷ್ಟು ಪ್ರತಿಭೆಯನ್ನು ಹೊಂದಿದ್ರು. ದೇವಾಲಯಗಳಲ್ಲಿ ಸಹ ನರ್ತಕಿಯರು ಸಂಗೀತ ಮತ್ತು ನೃತ್ಯಗಳನ್ನು ಪ್ರದರ್ಶನ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಹಂಪಿಯಲ್ಲಿ ಅಂದರೆ ವಿಜಯನಗರದ ಪ್ರದೇಶದಲ್ಲೇ ನರ್ತನ ಶಾಲೆಗಳು ಕೂಡ ಅಸ್ತಿತ್ವದಲ್ಲಿದ್ದು, ಇಲ್ಲಿ ನರ್ತನ ಶಾಲೆಗಳು, ನರ್ತನ ಭಂಗಿಗಳು ಮತ್ತು ನರ್ತನದ ವಿವಿಧ ಪ್ರಕಾರಗಳನ್ನು ಹೇಳಿಕೊಡ್ಲಾಗ್ತಾ ಇತ್ತು ಅಂತ ಅವನು ಉಲ್ಲೇಖವನ್ನು ಕೊಡ್ತಾನೆ. ಇದರ ಜೊತೆ ಜೊತೆಗೆ ಹಂಪಿಯಲ್ಲಿರ್ತಕ್ಕಂತಹ ಒಂದು ಪ್ರಸಿದ್ಧ ಸ್ಥಳ ಸೂಳೆ ಬಜಾರ್ ಅಥವಾ ವೇಶ್ಯೆಯರ ಒಂದು ಬಜಾರ್ ಏನಿದೆ, ಆ ಒಂದು ಪ್ರದೇಶ ಯಾವಾಗಲೂ ಸಹ ಸಂಗೀತ ಮತ್ತು ನೃತ್ಯದಿಂದ ತುಂಬಿ ತುಳುಕ್ತಾ ಇತ್ತು ಅನ್ನೋ ಒಂದು ಹೇಳಿಕೆಯನ್ನು ಬಾರ್ಬೋಸಾನ ಪ್ರವಾಸ ಕಥನದಿಂದ ನಾವು ತಿಳಿಯಬಹುದಾಗಿದೆ. ಇಷ್ಟು ನಾವು ಶ್ರೀಕೃಷ್ಣ ದೇವರಾಯ ಸಾಹಿತ್ಯ ಮತ್ತು ವಾಸ್ತುಶಿಲ್ಪ ಲಲಿತಕಲೆಗಳಿಗೆ ನೀಡಿದಂತಹ ಕೊಡುಗೆಗಳ ಅಡಿಯಲ್ಲಿ ನಾವು ಅಭ್ಯಾಸ ಮಾಡಬಹುದಾಗಿದೆ. ಧನ್ಯವಾದಗಳು.